ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀವು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬೀಳಗಿ ಸೀಮೆಯ ಶ್ರೀ ಕ್ಷೇತ್ರ ಇಟಗಿಯಲ್ಲಿರುವಂತಹ ಪುರಾಣ ಪ್ರಸಿದ್ಧವಾದಂತಹ ಮಹತೋಬಾರ ಶ್ರೀ ರಾಮೇಶ್ವರ ಶ್ರೀ ಅಮ್ಮನವರ ದೇವಸ್ಥಾನ ಹಾಗೂ ಶ್ರೀ ವಿಠ್ಠಲ ದೇವರು, ಈ ದೇವರುಗಳ ದಿವ್ಯಾಷ್ಟಬಂಧದ ಮಹೋತ್ಸವವನ್ನು ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುವಂಥದ್ದನ್ನು ನೋಡಬಹುದು. ಹಾಗೆಯೇ ಇಲ್ಲಿ ಈ ಕ್ಷೇತ್ರವು ಪುರಾಣ ಪ್ರಸಿದ್ಧವಾದಂತಹ ಶಕ್ತಿ ಕ್ಷೇತ್ರವಾಗಿದೆ. ಈ ದೇವಸ್ಥಾನದಲ್ಲಿ ಏಪ್ರಿಲ್ 2ರಿಂದ ಏಪ್ರಿಲ್ 13 ತನಕನೂ ದಿವ್ಯಾಷ್ಟಬಂಧದ ಮಹೋತ್ಸವವು ನಡೀತಾ ಇದೆ. ದಿನಾಲೂ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಗೆ ಅನ್ನದಾಸೋಹ ಕೂಡ ನಡೀತಾ ಇದೆ. ಹಲವಾರು ಭಜನಾ ಮಂಡಳಿಗಳ ಭಜನೆಗಳು ಕೂಡ ನಡೀತಾ ಇದೆ. ನಾವು ಕೂಡ ಈ ಕ್ಷೇತ್ರದ ದರ್ಶನವನ್ನು ಮಾಡಿಕೊಂಡು ನಾವು ಕೂಡ ದೇವರ ಕೃಪೆಗೆ ಪಾತ್ರರಾಗೋಣ ಅಲ್ವಾ? ನಾನು ಕೂಡ ಇನ್ನೂ ತನಕ ಈ ದೇವಸ್ಥಾನವನ್ನು ನೋಡಿಲ್ಲ. ನಾನು ಈ ವಿಡಿಯೋದಲ್ಲೇ ನೋಡಿಕೊಂಡು ನಾನು ಕೂಡ ಖುಷಿ ಪಟ್ಟುಕೊಂಡೆ. ಇಂತಹ ಕಾರ್ಯಕ್ರಮಗಳೆಲ್ಲವೂ ಜೀವನದಲ್ಲಿ ಒಮ್ಮೆ ಮಾತ್ರ ನಮಗೆ ನೋಡಲಿಕ್ಕೆ ಸಿಗೋದು. ಯಾಕೆಂದರೆ ಈ ಅಷ್ಟಬಂಧದ ಕಾರ್ಯಕ್ರಮ ಎಲ್ಲ ಪದೇ ಪದೇ ಮಾಡುವಂತಹ ಕಾರ್ಯಕ್ರಮಗಳಾಗಿರೋದಿಲ್ಲ, ಜೀವಮಾನದಲ್ಲಿ ಒಂದೇ ಸಲ ನೋಡುವಂತಹ ಕಾರ್ಯಕ್ರಮಗಳಾಗಿರುತ್ತೆ. ಬನ್ನಿ ಇವಾಗ ನಾವೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನೋಡೋಣ ಅಲ್ವಾ?
ತುಂಬಾನೇ ಮುಖ್ಯ. ದಯಮಾಡಿ ವೇದಿಕೆಯ ಆವರಣದಲ್ಲಿ ಅಲ್ಲೇ ನಿಂತು ಅನಾವಶ್ಯಕ ಚರ್ಚೆಯನ್ನು ಮಾಡ್ತಾ ಇರುವಂತಹ ದಯಮಾಡಿ ನಿಮ್ಮಲ್ಲಿ ವಿನಂತಿ. ಕಲಾವಿದರಿಗೆ ಪ್ರೋತ್ಸಾಹ ತುಂಬಾನೇ ಮುಖ್ಯ. ವೇದಿಕೆಯ ಮುಂಭಾಗದಲ್ಲಿರುವಂತಹ ಆಸನದಲ್ಲಿ ಬಂದು ಕುಳಿತುಕೊಂಡು ಕಲಾವಿದರಿಗೆ ಪ್ರೋತ್ಸಾಹವನ್ನು ನೀಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹಾಗೂ ಕಲಾವಿದರಿಗೆ ಚಪ್ಪಾಳೆಯ ಮೂಲಕ ಅವರಿಗೆ ಪ್ರೋತ್ಸಾಹವನ್ನು ನೀಡಿ. ಚಪ್ಪಾಳೆ ತಟ್ಟುವುದು ಕಲಾವಿದರಿಗೆ.
ಅದೇ ಲೋಟ ವಾಪಸ್ ತಗೊಂಡು ಬನ್ನ ನಿಲ್ಲು, ಇಲ್ದವ್ರು ವಿಲೇವಾರಿಗೂ ಕಷ್ಟ.
ನಿನ್ನು ನಿನ್ನು ತಗ, ಇನ್ನು ಹಿಂತಿರ್ಸಿ ನಿನ್ನು ತಗ.
ಇವತ್ತಿನ ಈ ವಿಡಿಯೋವನ್ನು ನನಗೆ ಗೆಳತಿ ಉಮಾ ಅಕ್ಕಯವರು ಕಳಿಸ್ಕೊಟ್ಟಿದ್ದಾಗಿತ್ತು. ಹಾಗೆ ನಿಮಗೂ ಕೂಡ ಈ ವಿಡಿಯೋಗಳೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ.
ಇನ್ನು ಈ ಥರ ಹಲವಾರು ವಿಡಿಯೋಗಳು ಈ ದೇವಸ್ಥಾನದ್ದು ಬರುತ್ತೆ ಮತ್ತು ಬೇರೆ ಬೇರೆ ವಿಡಿಯೋಗಳನ್ನು ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿದರೆ ನಿಮಗೆ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ಬೇಗನೆ ತಲುಪತ್ತೆ. ನಾನು ವಿಡಿಯೋಗಳನ್ನು ಹಾಕಿದ ತಕ್ಷಣ ನೀವು ನನ್ನ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ವಿಡಿಯೋ ಎಲ್ಲ ಇಷ್ಟ ಆಯ್ತಲ್ವ? ನೀವು ಕೂಡ ಈ ದೇವರ ದರ್ಶನವನ್ನು ಕೂಡ ಮಾಡಿಕೊಂಡ್ರಿ ಅಲ್ವಾ? ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಬಾಯ್ ಬಾಯ್.